Corona ಸೋಂಕಿನಿಂದ ತಪ್ಪಿಸಿಕೊಳ್ಳೋದಕ್ಕೆ ಆಗಾಗ ಕೈಗಳನ್ನ ಸ್ಯಾನಿಟೈಸ್ ಮಾಡ್ಕೊಳ್ಳಿ ಅಂತ ಆರೋಗ್ಯ ಅಧಿಕಾರಿಗಳು ಹೇಳಿದ್ದಾರೆ. ಈಗ ಕಾರುಗಳಿಗೂ ಕೂಡ ಬಂದಿದೆ sanitizer ವ್ಯವಸ್ಥೆ. sanitizer ಅನ್ನ ಯಾವ ರೀತಿಯಾಗಿ ಮಾಡಲಾಗುತ್ತೆ? ಲಾಕ್ಡೌನ್ ಸಡಿಲಿಕೆ ಬಳಿಕ ವಾಹನಗಳು ಹೊರಬರ್ತಾ ಇರುವ ಹಿನ್ನೆಲೆಯಲ್ಲಿ ಈಗ ವಾಹನಗಳಿಗೆ sanitizer ನ ಮೊರೆ ಹೋಗ್ತಾ ಇದ್ದಾರೆ. ವೆಹಿಕಲ್ ಸರ್ವಿಸ್ ಸೆಂಟರ್ ನಿಂದನೇ ಕಾರಿನೊಳಗೆ sanitizer ಮಾಡ್ತಿದ್ದಾರೆ. ರಾಸಾಯನಿಕ, ಆಲ್ಕೋಹಾಲ್, ಗ್ಲಿಸರಿನ್, ಎಲೆಯ ಎಣ್ಣೆ, ನಿಂಬೆಹಣ್ಣು, ತ್ರೀ ಆಯಿಲ್ ಮಿಶ್ರಿತ ರಾಸಾಯನಿಕ ಬಳಸಿ ವಾಹನಗಳಿಗೆ ಹತ್ತು ನಿಮಿಷ ಫಾಗ್ ಸ್ಯಾನಿಟೈಸೇಷನ್ ಮಾಡಲಾಗ್ತಿದೆ. ಈ ಫಾಗ್ sanitizer ಸಿಂಪಡಣೆಯಿಂದ ವೈರಸ್, ಬ್ಯಾಕ್ಟೀರಿಯಾ ನಾಶ ಆಗುತ್ತೆ ಅಂತ ಹೇಳಲಾಗಿದೆ. ಈಗ ಕಾರುಗಳ ಸ್ಯಾನಿಟೈಸರ್ಗೆ ಬಹಳ ಬೇಡಿಕೆ ಇದೆ. ವಾಹನಗಳಿಗೆ ಯಾವ ರೀತಿಯಾಗಿ ಸ್ಯಾನಿಟೈಸೇಷನ್ ಮಾಡ್ಲಾಗ್ತಾ ಇದೆ, ರಾಸಾಯನಿಕ ಸಿಂಪಡಣೆ ಹೇಗ್ ಮಾಡ್ಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಶರಣು ಹಂಪಿ ವಾಕ್ಥ್ರೂ ಮಾಡಿದ್ದಾರೆ, ನೋಡೋಣ.
ಎರಡು ತಿಂಗಳ ಸುದೀರ್ಘ ಲಾಕ್ಡೌನ್ ನಂತರ ಜನರು ಓಡಾಟ ಹೆಚ್ಚಾಗಿದೆ ಮತ್ತು ವಾಹನಗಳ ಓಡಾಟ ಕೂಡ ಜಾಸ್ತಿ ಇದೆ. ಜನರೇನೋ ಸ್ಯಾನಿಟೈಸ್ ಮಾಡ್ಕೋತಾ ಇದ್ದಾರೆ, ಆದ್ರೆ ವಾಹನಗಳ ಸ್ಯಾನಿಟೈಸ್ಗೆ ಈಗ ಹೆಚ್ಚು ಜನರು ಉತ್ಸುಕತೆಯನ್ನು ತೋರಿಸ್ತಾ ಇದ್ದಾರೆ. ನಾವೀಗ ಇಲ್ಲಿರುವಂತ ಸರ್ವಿಸ್ ಸ್ಟೇಷನ್ ಬಂದಿದ್ದೀವಿ. ಕಾರ್ಗಳ ಸರ್ವಿಸ್ ಸ್ಟೇಷನ್, ವೈಯಕ್ತಿಕವಾದಂತ ಕಾರ್ಗಳೇನಿದಾವೆ ಮತ್ತು ಯೆಲ್ಲೋ ಬೋರ್ಡ್ ಬೇಸ್ ಕಾರ್ಗಳೇನಿದಾವೆ ಅವೆಲ್ಲವೂ ಕೂಡ ಈಗ ಸ್ಯಾನಿಟೈಸ್ ಆಗ್ತಾ ಇದಾವೆ. ಇದಕ್ಕೆ ಡಿಮ್ಯಾಂಡ್ ಕೂಡ ಹೆಚ್ಚಾಗ್ತಾ ಇದೆ. ಮೊದಲು ಲಾಕ್ಡೌನ್ ಸಂದರ್ಭದಲ್ಲಂತೂ ಎರಡು ತಿಂಗಳು ಯಾವುದೇ ರೀತಿಯಂತ ಮೂವ್ಮೆಂಟ್ಸ್ ಇದ್ದಿದ್ದಿಲ್ಲ, ಕಾರ್ಗಳು ಕೂಡ ಬರ್ತಾ ಇದ್ದಿಲ್ಲ. ಆದ್ರೆ ಈಗ ಬರುವಂತ ಹೊರಗಡೆ ಹೋಗ್ಬೇಕಾದ್ರೆ ಬರುವಂತ ಕಾರ್ಗಳಿದಾವೆ ಎಲ್ಲವೂ ಕೂಡ ಸರ್ವಿಸ್ ಮಾಡಿಸ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಪ್ರಮುಖವಾಗಿ ಸ್ಯಾನಿಟೈಸ್ ಆಗ್ತಾ ಇದೆ. ಯಾವ ರೀತಿ ಅಂದ್ರೆ ನಾಲ್ಕು ನಿಮಿಷಗಳ ಕಾಲ ನಾಲ್ಕು ನಿಮಿಷಗಳ ಕಾಲ ಬ್ಯಾಕ್ಟೀರಿಯಾ ಸೇರಿದಂತೆ coronavirus ಏನಿದೆ ಅವುಗಳೆಲ್ಲವನ್ನು ಕೂಡ ನಾಶಪಡಿಸುವ ರೀತಿಯಾಗಿ ಇರುವಂತದ್ದು ಅಂತಾನೆ ಹೇಳ್ತಾ ಇದ್ದಾರೆ ಇಲ್ಲಿರುವಂತ ಸರ್ವಿಸ್ ಸ್ಟೇಷನ್ ಅವರು. ಇಲ್ಲಿರುವಂತ ಮೆಷಿನ್ ಏನಿದೆ ಇದು ನಾಲ್ಕರಿಂದ ಹತ್ತು ನಿಮಿಷದವರೆಗೂ ಕೂಡ ಹೀಗೆ ವೆಹಿಕಲ್ ಅಲ್ಲಿ ಅದನ್ನ ಆನ್ ಮಾಡಿ ಆ ಲೋಷನ್ ರೀತಿ ಏನಿದೆ ಅದನ್ನ ಇಟ್ಟಾದ್ಮೇಲೆ ಸಂಪೂರ್ಣವಾಗಿ ಹೊಗೆ ಬರುತ್ತೆ. ಇದೆಲ್ಲದೂ ಕೂಡ ಹತ್ತು ನಿಮಿಷ ಆದ ನಂತರ ಆಫ್ ಮಾಡ್ತಾರೆ. ಸೊ ಆ ಗ್ರೀನ್ ಲೈಟ್ ಏನಿದೆ ಅದು ರೆಡ್ ಲೈಟ್ ಬರೋವರೆಗೂ ಕೂಡ ಸಂಪೂರ್ಣವಾಗಿ ಆನ್ ಅಲ್ಲಿರುತ್ತೆ. ಸೊ ಇದು ಇರೋದ್ರಿಂದ ಅಂದ್ರೆ ಒಂದು ನೈಂಟಿ ಪರ್ಸೆಂಟ್ ಯಾವುದೇ ರೀತಿಯಂತ ಬ್ಯಾಕ್ಟೀರಿಯಾಗಳೇನಿದಾವೆ ಒಳಗಡೆ, ಬೇರೆ ಯಾರಾದ್ರೂ ಕಾರಲ್ಲಿ ಹತ್ತಿದ್ರೆ ಅಥವಾ ಟಚ್ ಮಾಡಿದ್ರೆ ಇವುಗಳೆಲ್ಲವೊಂದನ್ನು ಕೂಡ ಪಾರಾಗಬಹುದು ಅನ್ನೋ ಕಾರಣಕ್ಕಾಗಿ ಈ ರೀತಿಯಂತ ಸಿಸ್ಟಮ್ ಅನ್ನ ಮಾಡಿರೋದು. ಇದು ಹೆಚ್ಚಾಗಿ ಸರ್ವಿಸ್ ಸ್ಟೇಷನ್ಗಳಲ್ಲಿ ಆದ್ರೂ ಕೂಡ ಕಾರ್ ಸ್ಟೇಷನ್ಗಳಲ್ಲಿ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಮತ್ತು ಈ ರೀತಿಯಂತ ಬಹಳಷ್ಟು ಜನ ತಮ್ಮ ಕಾರ್ಗಳನ್ನ ಸ್ಯಾನಿಟೈಸ್ ಮಾಡ್ಕೊಳ್ತಿದ್ದಾರೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ಓನರ್ ಇದ್ದಾರೆ, ಏನ್ ಹೇಳ್ತಾರೆ ಅಂತೇಳಿ. ಸರ್, ಲಾಕ್ಡೌನ್ ಅಲ್ಲಂತೂ ನಿಮ್ದು ಪೂರ್ತಿ ಸ್ಟಾಪ್ ಆಗಿತ್ತು. ಸೊ ಈಗ ಹೇಗಿದೆ ಬಿಸ್ನೆಸ್? ಸ್ಯಾನಿಟೈಸರ್ಗೆ ಜಾಸ್ತಿ ವೆಹಿಕಲ್ಗಳು ಬರ್ತಿದಾವ?
ಸರ್, ಇವಾಗ ವೆಹಿಕಲ್ ಸ್ಯಾನಿಟೈಸೇಷನ್ಗೆ ಜನ ಫೋನ್ ಮಾಡ್ತಾರೆ, ಬರ್ತಾ ಇದ್ದಾರೆ, ಮಾಡಿಸ್ಕೋತಾ ಇದ್ದಾರೆ. ಇವಾಗ ನಾವು ಕೈ ಅದೆಲ್ಲ ಸ್ಯಾನಿಟೈಸ್ ಮಾಡ್ಕೋತೀವಿ. ಅದೇ ಗಾಡಿ ಒಳಗಡೆ ಮಾಡಿಸ್ಕೊಳ್ಳೋದಕ್ಕೆ ಇವಾಗ ಓಡಾಡತ್ತೀವಿ, ಎ ಸಿ ಹಾಕಿರ್ತೀವಿ. ಎಲ್ಲರೂ ಇವಾಗ ತುಂಬಾ ಹೆಲ್ತ್ ಕೇರ್ ತುಂಬಾ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಅದರಿಂದ ಜನ ಬಂದು ಮಾಡಿಸ್ಕೋತಾ ಇದ್ದಾರೆ.
ಏನ್ ಸರ್ ಅದು sanitizer ಸ್ಪೆಷಲ್ ಅದು?
ಸರ್, ಅದು ಬ್ಯಾಕ್ಟಾ ಕ್ಲೀನ್ ಅಂದ್ಬಿಟ್ಟು ನಾವು ಯೂಸ್ ಮಾಡ್ತಾ ಇರೋದು. ಅದರಿಂದ ಏನಾಗುತ್ತೆ, ninety nine point nine percent germs kill ಆಗುತ್ತೆ and it is clinically approven. ಆ ಆ ಕೆಮಿಕಲ್ನ ಯೂಸ್ ಮಾಡಿ ಮಾಡ್ತಾ ಇದೀವಿ. ಅದರಿಂದ ನಿಮಗೆ ಓಡರ್ ಆಗಲಿ ಅಥವಾ ಬೇರೆ ತರ ಬ್ಯಾಕ್ಟೀರಿಯಾಗಳಾಗಲಿ ಅದು ನಿಮಗೆ ನಿಯಂತ್ರಣ ಮಾಡುತ್ತೆ.
ಈ ಬಗ್ಗೆ ಮಾತಾಡ್ಲಿಕ್ಕೆ ಗ್ರಾಹಕರು ಕೂಡ ಇದ್ದಾರೆ, ಜನರು ಅವರು ತಮ್ಮ ಕಾರ್ಗಳನ್ನೆಲ್ಲವನ್ನು ಕೂಡ ಸ್ಯಾನಿಟೈಸ್ ಮಾಡಿಸ್ಕೊಳ್ತಿರೋರು. ಸರ್, ಈಗ ನಾವೆಲ್ಲ ಸ್ಯಾನಿಟೈಸ್ ಮಾಡ್ಕೋತೀವಿ, ವೆಹಿಕಲ್ ಕೂಡ ಸ್ಯಾನಿಟೈಸ್ ಮಾಡ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ?
ಇವಾಗ ಏನಾಗಿದೆ, ಕಾರು ಒಂದು ಸೆಕೆಂಡ್ ಹೋಮ್ ಇದ್ದಂಗೆ ನಮ್ಗೆ. ಸೊ ನಾವು ಬಿಸ್ನೆಸ್ ಅಲ್ಲಿ ಇರ್ಬೇಕಾದ್ರೆ ಮನೆಯಿಂದ ಬಿಟ್ರೆ ಸುಮಾರು ಹೊತ್ತು ಕಾರ್ನಲ್ಲೇ ಇರ್ತೀವಿ. ಸೊ ಕಾರ್ನ ನಮ್ ಕ್ಲೈಂಟ್ಸ್ ಬರೋದು, ಇನ್ನೊಬ್ರು ಓಡಾಡೋದೆಲ್ಲ ಇರುತ್ತೆ. ಸೊ ಸ್ಯಾನಿಟೈಸ್ ನಾವ್ ಹೆಂಗ್ ಶುಭ್ರವಾಗಿರ್ತೀವೋ ಅದೇ ತರ ನಮ್ ಕಾರು ಶುದ್ಧಿಯಾಗಿರ್ಲಿ ಅನ್ಬಿಟ್ಟು ಇತ್ತೀಚೆಗೆ ಇಲ್ಲಿ ಶುರು ಆಗಿದೆ. ಸೊ ನಾನು ನನ್ನ ಕಾರ್ ಮಾಡಿಸಿದೀನಿ, ತುಂಬಾ ಚೆನ್ನಾಗಿದೆ. ಇದು ಎರಡನೇ ಸತಿ ಮಾಡಿಸ್ತಾ ಇದೀನಿ.
ಸೊ ಇದು ಏನು ಮಾತು, ಕರೋನಾದ ಭಯ ಏನಿದೆ ಪ್ರತಿಯೊಬ್ಬರನ್ನು ಕೂಡ ಕಾಡ್ತಾ ಇದೆ. ಆದ್ರೆ ಸೇಫ್ಟಿ ಮೆಜರ್ಸ್ ನ ತಗೊಂಡ್ರೆ ಕಂಪ್ಲೀಟ್ ಆಗಿ ನಾವು ಫಾಲೋ ಮಾಡ್ಬೋದು ಮತ್ತು ಇದರಿಂದ ಸೇವ್ ಆಗ್ಬೋದು ಅನ್ನೋದಕ್ಕೆ ವೆಹಿಕಲ್ಗೂ ಕೂಡ ಸ್ಯಾನಿಟೈಸ್ ನ ಕಾಲ ಬಂದಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಯೋಗೇಶ್ ಜೊತೆ ಶರಣು ಹಂಪಿ, News eighteen Kannada.